ನಾನು ಕೂಡ 2024ರ ಲೋಕಸಭೆಯ ಪ್ರಬಲ ಟಿಕೆಟ್ ಆಕಾಂಕ್ಷಿ ಅಂತ ಬಂಜಾರ ಸಮುದಾಯದ ಬಿಜೆಪಿ ಮುಖಂಡ ರಾಜು ಮಾನ್ಸಿಂಗ್ ಚೌಹಾಣ್ ಹೇಳಿದ್ರು. ಈ ಕುರಿತು ಮಾಧ್ಯಮದ ಜೊತೆ ಮಾತನಾಡಿದ ಅವರು, ರಾಜು ಚೌಹಾಣ್, ನಾನು 15 ವರ್ಷಗಳ ಕಾಲ ಬಿಜೆಪಿಯಲ್ಲಿ ಸಕ್ರಿಯ ಕಾರ್ಯಕರ್ತನಾಗಿ ಇದ್ದೇನೆ. ಪಕ್ಷಕ್ಕಾಗಿ ಹಗಲಿರುಳು ಕೆಲಸ ಮಾಡಿದ್ದೇನೆ. ಜಿಲ್ಲಾ ಪಂಚಾಯತ್ ಮತ್ತು ಎಂಎಲ್ಎಗಳನ್ನ ಗೆಲುವಿನಲ್ಲಿ ನನ್ನ ಪಾತ್ರವಿದೆ. ನನಗೆ ಕೊಟ್ಟ ಜವಾಬ್ದಾರಿಯನ್ನೇ ಎಲ್ಲ ನಿರ್ವಹಿಸುತ್ತಾ ಬಂದಿದ್ದೇನೆ. ಬಿಜೆಪಿ ರಾಜ್ಯ ಮತ್ತು ರಾಷ್ಟ್ರ ನಾಯಕರು ವಹಿಸಿದ ಪಕ್ಷದ ಎಲ್ಲ ಕೆಲಸ ಮಾಡುತ್ತಾ ಮುಂದುವರೆದಿದ್ದೇನೆ. ನಾನು 2 ಸಲ ಎಂಎಲ್ಎ ಟಿಕೆಟ್ ಆಕಾಂಕ್ಷಿಯಾಗಿದ್ದೇನೆ. ನನ್ನನ್ನು ಬಿಟ್ಟು ಬೇರೆಯವರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಆದರೂ ಕೂಡ ನಾನು ಪಕ್ಷದ ಪರವಾಗಿ ಕೆಲಸವನ್ನ ಮಾಡಿದ್ದೇನೆ. 2024ರ 4ನೇ ಲೋಕಸಭಾ ಚುನಾವಣೆಯ ಟಿಕೆಟ್ ನನಗೆ ಕೊಟ್ರೆ ನಾನು ಈ ಬಾರಿ ಬಹುಮತದಿಂದ ಗೆಲುವನ್ನ ಸಾಧಿಸ್ತೇನೆ ಅಂತ ರಾಜು ಚೌಹಾಣ್ ಅವರು ಹೇಳಿದ್ರು. ನಿಮ್ಮ ಡೇಟಾ ಹಾಳಾಗಿ ಹೋಗಿದ್ರೆ ನೀವು ಚಿಂತಿಸಬೇಡಿ. ಬೇಗನೆ ಉಸ್ಮಾನ್ ಡಾಟಾ ಸರ್ವಿಸಿಂಗ್ ಸೆಂಟರ್ಗೆ ಭೇಟಿ ಕೊಡಿ. Hard disk, pen drive, memory card, DVD ಇನ್ನಿತರ ವಸ್ತುಗಳಲ್ಲಿ ಇರುವ ಎಲ್ಲ ಡೇಟಾ ರಿಕವರಿ ಮಾಡಿಕೊಡಲಾಗುವುದು. ಕರೆ ಮಾಡಿ.
ನನ್ನ ಹೆಸರು ರಾಜು ಮಾನ್ಸಿಂಗ್ ಚೌಹಾಣ್ ಅಂತ. ನಾನು ಭಾರತೀಯ ಜನತಾ ಪಾರ್ಟಿ ಲೋಕಸಭಾರ್ಥಿ ಆಕಾಂಕ್ಷಿಯಾಗಿದ್ದು, ನಮ್ದು ಏನಪ್ಪ ಅಂತಂದ್ರೆ, ನಾನು ಭಾರತೀಯ ಜನತಾ ಪಾರ್ಟಿಯಲ್ಲಿ ಸುಮಾರು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ಹೀಗಾಗಿ ಭಾರತೀಯ ಜನತಾ ಪಾರ್ಟಿಯ ಒಂದು 15 ವರ್ಷದಿಂದ ಕೆಲಸ ಮಾಡ್ತೀನಿ, 15ರಿಂದ 20 ವರ್ಷ ಆಯಿತು. ಜವಾಬ್ದಾರಿ ಏನೇ ಕೊಟ್ಟರು ನಿಭಾಯಿಸಿದ್ದೀನಿ. ಮತ್ತು ಜಿಲ್ಲಾ ಪಂಚಾಯತಿ ಚುನಾವಣೆ ಕೂಡ ನಾನು ಆಕಾಂಕ್ಷಿಯಾಗಿ ಒಂದು ಪ್ರಬಲ ನನ್ನದೇ ಹೆಸರು ಬಂದು ಲಾಸ್ಟ್ ದಿವ್ಸ ಕಟ್ಟಾಗಿತ್ತು. ಆದ್ರೆ ಭೀ ಅರವಿಂದ್ ಚೌಹಾಣ್ ಅವರು ಕೊಟ್ಟಿದ್ದರು. ಆದರೂ ಕೂಡ ನಾವು ಎಲ್ಲ ನಮ್ಮ ನಾಯಕರು, ಜಿಲ್ಲಾ ನಾಯಕರು ಹೇಳಿ, ಅಧ್ಯಕ್ಷರು ಹೇಳಿ, ಅಪ್ಪುಗೌಡರೆಲ್ಲ ಹೇಳಿ, ಅವರು ಎಲ್ಲ ನೋಡೋ ಈ ಸಲ ಹಾಕ್ತೀರಿ ಅಂತಂದ್ರೆ ಎಲ್ಲ ಇದು ಆಗ್ತದೆ, ನೀವು ಕೆಲಸ ಮಾಡ್ಬೇಕಂತ ನನ್ನ ಹೆಗಲಿಗೆ ಕೊಟ್ಟರು. ಬಟ್ ಆ ಅಭ್ಯರ್ಥಿಯನ್ನು ಗೆಲ್ಲಿಸ್ಕೊಟ್ಟೆ. ಆದ ನಂತರ ಮತ್ತು 2018ರಲ್ಲಿ ಭಾರತೀಯ ಜನತಾ ಪಾರ್ಟಿದ ಅವಾಗ ಭೀ ನಾನು ಪ್ರಬಲ ಆಕಾಂಕ್ಷಿ ಇದ್ದೆ. ಅವಾಗ ಕೂಡ ಬಸವರಾಜ್ ಮತ್ತಿಮೂಡವರು ಟಿಕೆಟ್ ಕೊಟ್ಟರು. ಅವಾಗ ಭೀ ನೀವು ಮಾಡಬೇಕು ಅಂತ ಹೇಳಿ ಎಲ್ಲ ನಮ್ಮ ಜಿಲ್ಲಾ ನಾಯಕರು ಹೇಳಿದ್ರು. ಅವಾಗ ಭೀ ಅವ್ರ ಪರವಾಗಿ ಕೆಲಸ ಮಾಡಿ ಅವ್ರಿಗೆ ಗೆಲ್ಲಿಸ್ಕೊಟ್ಟೆವು. ಅದೇ ಥರ ಈ ಸಲನೂ 2023ರ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ಭೀ ನಾನು ಆಕಾಂಕ್ಷಿ ಇದ್ದೆ. ಮತ್ತೆ ಅವರಿಗೆ ಮಾಡಿ ಅವ್ರ ಜೊತೆಗೆ ಹಗಲಿರುಳು ಅವ್ರು ಎಷ್ಟು ಶ್ರಮಿಸಿದಾರೋ ಅಷ್ಟೇ ಅವ್ರ ಜೊತೆ ಜೊತೆ ಇದ್ದು, ಅವರು ಹಗಲಿರುಳು ಎಲ್ಲ ನಮ್ಮ ಪಕ್ಷದ ಮುಖಂಡರ ಜೊತೆಗೆ ನಾವು ಭೀ ಮತ್ತಿಮೂಡ್ರ ಜೊತೆ ಜೊತೆಯಲ್ಲಿ ಹೋಗಿ ಎಲ್ಲ ಹಳ್ಳಿಗಳಿಗೆ, ಎಲ್ಲ ತಾಂಡಗಳಲ್ಲಿ ಹೋಗಿ ಅವ್ರಿಗೆ ಕೊಟ್ಟ ಈ ಸಲ ಗೆಲ್ಲಿಸ್ಕೊಟ್ಟೆವು. ಯಾಕಂದ್ರೆ ಈ ಸಲ ಭಾಳ ಟಫ್ ಇತ್ತು. ಏನಪ್ಪ ಅಂತಂದ್ರೆ ಅಭ್ಯರ್ಥಿ ಅದೇ ಸಮುದಾಯ, ಕಾಂಗ್ರೆಸ್ ಅಭ್ಯರ್ಥಿ ಅದೇ ಸಮುದಾಯ ಇರಲಿಂದ ಬಂಜಾರ ಸಮಾಜದ ಓಟ್ ಬರ್ತಾವೇನೋ ಬರಲ್ಲ ಅನ್ನೋದು ಭಾಳ ಜನರ ಒಂದು ಸಂಶಯ ಆಗಿತ್ತು. ಅದನ್ನು ನಾ ಇಲ್ಲ MLA ಅವ್ರಿಗೆ ಹೇಳಿದೆ, ನಮ್ಮ ಎಲ್ಲ ನಾಯಕರಿಗೆ ಹೇಳಿದೆ, ಇಲ್ಲ ನಾವು ಇದ್ದೀವಿ, ನಾವು ಮಾಡೋಂಥ ಕೆಲಸಗಳು ಎಲ್ಲ ಹಳ್ಳಿ ಹಳ್ಳಿಗೆ ಮುಟ್ಸೀವಿ ಎಲ್ಲ, ಹಾಗಾಗಿ ಎಲ್ಲ ಬೂತ್ ಮಟ್ಟಿಂದ ನಾವು ಬೆಳೆದೀವಿ, ಅದು ಏನು ಡೌಟ್ ಮಾಡಬೇಡ್ರಂದ್ರೆ ಅವ್ರು ಅಂದ್ಕೊಂಡ್ಕಿಂತ ಎಲ್ಲ ಜಾಸ್ತಿ ನಮ್ಮ ಸಮಾಜದ ಓಟುಗಳನ್ನು ಈಗ ಮತ್ತಿಮೂಡು ಸಾಹೇಬ್ರಿಗೆ ಬಂದಿದ್ದಾವೆ. ಹೀಗಾಗಿ ನನಗೆ ನಂದು ಒಂದು ಮನವಿ, ಎಲ್ಲ ನಮ್ಮ ಜಿಲ್ಲೆ ನಾಯಕರು ಮತ್ತು ರಾಜ್ಯ ನಾಯಕರದ್ದು ಒಂದು ಅವ್ರಲಿಂದ ಎಲ್ಲ ಕಳ್ಕೊಳ್ಳಿ ವಿನಂತಿ ಏನಪ್ಪ ಅಂತಂದ್ರೆ, ನಾನು ಸುಮಾರು ವರ್ಷದಿಂದ ಕೆಲಸ ಮಾಡಿದ್ದೀನಿ, ನಿಷ್ಠಾವಂತಲಿಂದ ಕೆಲಸ ಮಾಡಿದ್ದೀನಿ. ಪಕ್ಷ ಏನೇ ಜವಾಬ್ದಾರಿ ಕೊಟ್ಟರೆ ಅದ್ರ ಹೋಗಿ ಮನೆ ಮನೆ ತನಕ ಮುಟ್ಸೀನಿ, ಬೂತ್ ಮುಟ್ತನ ಮುಟ್ಸೀನಿ. ಹಾಗೆ ಮತ್ತು ಪ್ರಧಾನಮಂತ್ರಿ ಅವ್ರದ್ದು ಏನೋ ಯೋಜನೆಗಳು ಅಂತಂದ್ರೆ ಎಲ್ಲರಿಗೆ ಹೋಗಿ ಎಲ್ಲ ಅದೇ ಒಂದು ಬೂತಿನ ಹಿಡ್ಕೊಂಡು ಒಂದು ತಾಲೂಕುದು ಮತ್ತು ಒಂದು ಶಕ್ತಿ ಕೇಂದ್ರ ಅಧ್ಯಕ್ಷದು ಒಂದು ಜಿಲ್ಲಾ ಮಟ್ಟಕ್ಕೆ ಎಲ್ಲರಿಗೆ ಹೋಗಿ ಯಾವ್ಯಾವ ಸ್ಕೀಮ್ ಯಾರ್ಯಾರಿಲಾಗುತ್ತೆ ಎಲ್ಲ ತಿಳಿಸಿ ಅದ್ರ ಬಗ್ಗೆ ಎಲ್ಲರಿಗೆ ತಿಳಿಸಿದ್ದೀನಿ. ಹೀಗಾಗಿ ನಂದೇನು ಮನವಿ ಎಲ್ಲರಿಗೂ ರಾಜ್ಯ ನಾಯಕ ಅಂತಂದ್ರೆ, ಇದೊಂದು ಸಲ ನನಗೆ ಆಶೀರ್ವಾದ ಮಾಡಿದ್ರಂತಂದ್ರೆ ಎಲ್ಲ ನಮ್ಮ ರಾಜ್ಯ ನಾಯಕರು, ಜಿಲ್ಲಾ ನಾಯಕರು, ರಾಷ್ಟ್ರೀಯ ನಾಯಕರು ಆಶೀರ್ವಾದ ಮಾಡಂದ್ರೆ 100ಕ್ಕೆ 100 ಸತ್ಯ ಇದಕ್ಕಿಂತ ಹೆಚ್ಚಿನ ಕೆಲಸ ಮಾಡಿ ನಾ ಬಂದಂಥ ದಿನಗಳಲ್ಲಿ ಎಲ್ಲರ ಭಾರತೀಯ ಜನತಾ ಪಾರ್ಟಿದು ಏನಪ್ಪ ಅಂತಂದರೆ ಈಗ ಯಾರೂ ಮಾಡೋ ಕಲ್ಪನೆ ಕೊಡಲ್ಲ ಮಾಡಲಾರ್ದ ಅಂಥ ವಿಜಯಲಿಂದ ನಾನು ಗೆಲ್ತೀನಿ. ಗೆದ್ದ ಮೇಲೆ ಅಷ್ಟೇ ನಿಷ್ಠಾವಂತನಿಂದ ಕೆಲಸ ಮಾಡ್ತೀನಿ. ಒಂದು ಸಲ ನಮಗೆ ಅವಕಾಶ ಮಾಡಿಕೊಡ್ಬೇಕಂತ ಎಲ್ಲ ನಾಯಕರಿಗೆ ಮತ್ತೊಮ್ಮೆ ಕೈ ಮುಗಿದು ಕೇಳ್ಕೊತೀನಿ.
ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು ಕಲಬುರಗಿ ಫ್ಯಾಮಿಲಿ ರೆಸ್ಟೋರೆಂಟ್. ರುಚಿಯಾದ ಊಟ ಸೇವಿಸಲು ಒಮ್ಮೆ ಭೇಟಿ ನೀಡಿ. Humnabad main road, Mother Teresa ಆಸ್ಪತ್ರೆ ಎದುರುಗಡೆ, ಕಲಬುರಗಿ.